ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಮನೆಯ sushma ಮಾತಾಡ್ತಿರೋದು. ಸೊ ಇವತ್ತಿನ ಟಾಪಿಕ್ ಬಂದು ನಿಮಗೆ ಗೊತ್ತೇ ಇರುತ್ತೆ. ಸೊ swavalambi sarathi yojane ನಾಲ್ಕು ಲಕ್ಷ ಸಬ್ಸಿಡಿ ಯಾವ ಥರ ಅಂತ ಹೇಳ್ಬಿಟ್ಟು ಇವತ್ತು ಮಾತಾಡೋಣ. ಎಲ್ಲೋ ಬೋರ್ಡ್ ಯಾರ ಹತ್ರ ಇರುತ್ತೆ ಅಂತ ಅಂಥ ವಾಹನವನ್ನು ಖರೀದಿ ಮಾಡಲು, ಅದು ಆಟೋ ಆಗಿರ್ಬೋದು, ಕಾರ್ ಆಗಿರ್ಬೋದು, ಗೂಡ್ಸ್ ಗಾಡಿ ಆಗಿರ್ಬೋದು ಅಥವಾ ಟಾಟಾ ಎ ಸಿ ಆಗಿರ್ಬೋದು, ಈ ರೀತಿ ಎಲ್ಲೋ ಬೋರ್ಡ್ ಇರತಕ್ಕಂತಹ ವಾಹನವನ್ನು ಖರೀದಿ ಮಾಡಲು ನಿಮಗೆ ಲೋನ್ ಸಹ ಸಿಗುತ್ತೆ, ಅದೇ ರೀತಿ ಸಬ್ಸಿಡಿ ಸಹ ಸಿಗುತ್ತೆ. ಸೊ ಎಷ್ಟು ಸಬ್ಸಿಡಿ ಸಿಗುತ್ತೆ, ಅರ್ಜಿ ಸಲ್ಲಿಸೋದಕ್ಕೆ ಅರ್ಹತೆಗಳೇನು, ಯಾವತ್ತು ಕೊನೆಯ ದಿನಾಂಕ, ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು, ಮುನ್ ಮುನ್ ಅಂದರೆ ಮುಂತಾದ ವಿಷಯದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದೇ ರೀತಿಯಾಗಿ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಂಥವರು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ ತೊಗೊಂಡು ನೀವು ಒಂದು ಬೆಲ್ ಐಕಾನ್ ಇರುತ್ತೆ, ಸೊ ಅಲ್ಲಿ ಒಂದು ರೆಡ್ ಬಟನ್ ಇರುತ್ತೆ, ಸೊ ಅಲ್ಲಿ ಹೋಗಿ ನೀವು ಒತ್ತಿದ್ರೆ ಸಾಕು, ಒಂದು ಸಬ್ಸ್ಕ್ರೈಬ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಇವಾಗ ವಿಷಯನ ತಿಳ್ಕೊಳ್ಳೋಣ, ಹೆಚ್ಚಿನ ಹೆಚ್ಚಿನ ಮಾಹಿತಿ. ಸ್ನೇಹಿತರೆ, ಈ ಒಂದು ಯೋಜನೆಯ swavalambi sarathi yojane ಅಂತ ಕರೀತಾರೆ. ಸೊ ಇದರಲ್ಲಿ ಉದಾಹರಣೆಗೆ ನೀವು ಒಂದು ವಾಹನವನ್ನು ಕೊಂಡುಕೊಳ್ಳುವುದಕ್ಕೆ ನೂರು ಅಂದರೆ ಅದರಲ್ಲಿ ಶೇಕಡ ಎಪ್ಪತ್ತೈದರಷ್ಟು ನಿಮಗೆ ಸಬ್ಸಿಡಿ ಇರುತ್ತೆ. ಗರಿಷ್ಠ ನಾಲ್ಕು ಲಕ್ಷದವರೆಗೆ ಸಬ್ಸಿಡಿ ಕೊಡ್ತಾರೆ ಸ್ನೇಹಿತರೆ. ಆದರೆ ಒಂದು ವಾಹನ ಐದು ಲಕ್ಷ ಆದರೆ ಅದರಲ್ಲಿ ಶೇಕಡ ಎಪ್ಪತ್ತೈದು ಪರ್ಸೆಂಟರಷ್ಟು ನಿಮಗೆ ಸಬ್ಸಿಡಿ ಇರುತ್ತೆ. ಇನ್ನು ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ನೀವು ನಿಮ್ಮ ಅಂದರೆ ನಿಗಮಕ್ಕೆ ಕಟ್ಟಬೇಕಾಗುತ್ತೆ. ಆ ರೀತಿಯಾಗಿ ಗರಿಷ್ಠ ನಾಲ್ಕು ಲಕ್ಷದವರೆಗೂ ನಿಮಗೆ ಒಂದು ಸಹಾಯಧನ ಸಿಗುತ್ತೆ ಸ್ನೇಹಿತರೆ. ಇನ್ನು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವುದಕ್ಕೆ ಏನೆಲ್ಲ ಅರ್ಹತೆಗಳನ್ನು ಹೊಂದಿರಬೇಕು, ಯಾವ ಯಾವ ದಾಖಲೆಗಳು ಬೇಕು, ಎಲ್ಲಿ ಅರ್ಜಿಯನ್ನು ಹಾಕಬೇಕಪ್ಪ ಅಂತ ಅಂದರೆ, ಈ ಒಂದು ಯೋಜನೆಗೆ ಪರಿಶಿಷ್ಟ ಜಾತಿ ನಂತರ ಪರಿಶಿಷ್ಟ ಪಂಗಡಕ್ಕೆ ಸೇರಿದವರು ಮಾತ್ರ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಆಗುತ್ತೆ. ಅದೇ ರೀತಿಯಾಗಿ ಅವರು ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು. ಅರ್ಜಿದಾರರ ವಯಸ್ಸು ಬಂದ್ಬಿಟ್ಟು ಇಪ್ಪತ್ತೊಂದರಿಂದ ಐವತ್ತು ವರ್ಷದ ಒಳಗೆ ಇರಬೇಕು. ಇನ್ನು ಅವರ ಒಂದು ಇನ್ಕಮ್ ಸರ್ಟಿಫಿಕೇಟಲ್ಲಿ ಆದಾಯ ಎಷ್ಟಿರಬೇಕಪ್ಪ ಅಂತ ಅಂದರೆ, ಗ್ರಾಮೀಣ ಭಾಗದಲ್ಲಿ ಆದರೆ ಒಂದು ಲಕ್ಷದ ಐವತ್ತು ಸಾವಿರದ ಒಳಗೆ ಇರಬೇಕಾಗುತ್ತೆ. ಓಕೆನಾ? ನಗರ ಪ್ರದೇಶದ ಪ್ರದೇಶದಲ್ಲಿ ಆದರೆ ಎರಡು ಲಕ್ಷದ ಒಳಗಡೆ ಇರಬೇಕಾಗುತ್ತೆ. ಅದೇ ರೀತಿಯಾಗಿ ಅವರು ಲಘು ವಾಹನ ಡ್ರೈವಿಂಗ್ ಲೈಸೆನ್ಸನ್ನು ಕಡ್ಡಾಯವಾಗಿ ಹೊಂದಿರಬೇಕಾಗುತ್ತೆ. ಇನ್ನು ಕುಟುಂಬದವರಿಗೆ ಸದಸ್ಯರು ಯಾರೂ ಸಹ ಸರ್ಕಾರಿ ನೌಕರರು ಆಗಿರಬಾರ್ದು. ಅವರ ಒಂದು ಕುಟುಂಬದಲ್ಲಿ ಅವರ ಒಂದು ರೇಷನ್ ಕಾರ್ಡಲ್ಲಿ ಯಾರೂ ಸಹ ಗೌರ್ನಮೆಂಟ್ ಕೆಲಸದಲ್ಲಿ ಇರಬಾರದು ಸ್ನೇಹಿತರೆ. ಇದು ಅರ್ಹತೆಗಳಾಯಿತು. ಈಗ ಅರ್ಜಿ ಸಲ್ಲಿಸೋದಕ್ಕೆ ನಿಮ್ಮ ಹತ್ರ ಯಾವ ಯಾವ ದಾಖಲೆಗಳು ಇರಬೇಕಪ್ಪ ಅಂತಂದರೆ, ಅರ್ಜಿದಾರರ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಮೊಬೈಲ್ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ, ಒಂದು ಫೋಟೋ ಬೇಕಾಗುತ್ತೆ, ನಂತರ ಡ್ರೈವಿಂಗ್ ಲೈಸೆನ್ಸು ಬೇಕಾಗುತ್ತೆ, ನಂತರ ರೇಷನ್ ಕಾರ್ಡ್ ಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ದಾಖಲಾತಿಗಳಿದ್ದರೆ ನೀವು ಈ ಒಂದು swavalambi sarathi yojaneಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದರಲ್ಲಿ ಗರಿಷ್ಠ ನಾಲ್ಕು ಲಕ್ಷದವರೆಗೆ ನಿಮಗೆ ಸಬ್ಸಿಡಿ ಇರುತ್ತೆ. ಇನ್ನು ಉಳಿದಂತಹ ಮೊತ್ತವನ್ನು ನೀವು ಕಟ್ಟಬೇಕಾಗುತ್ತೆ.
ನಿಗಮಕ್ಕೆ ಇನ್ನು ಎಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಅಂದರೆ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಸ ಅಂದರೆ ಸೆಲ್ಫ್ ರಿಜಿಸ್ಟರ್ ಅಂತ ಇರುತ್ತಲ್ವ, ಅಲ್ಲಿ ಹೋಗಿ ನೀವು ಸಲ್ಲಿಸ್ಬೋದು ಅಂತ ಹೇಳ್ತಾ ನಿಮ್ಮ ಹತ್ತಿರದ ಗ್ರಾಮ ಗ್ರಾಮ ಒನ್, ಬೆಂಗಳೂರು ಒನ್, ಕರ್ನಾಟಕ ಒನ್ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಬಂದುಬಿಟ್ಟು ಇವಾಗ ಫಸ್ಟು ಏನಿರುತ್ತೆ ಈಗ ಸ್ಟಾರ್ಟಿಂಗ್ ಡೇಟು ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗೆ ಅದು ಸ್ಟಾರ್ಟ್ ಆಗಿತ್ತು. ಸೊ ಈಗ ಕೂಡ ಅದು ಇನ್ನೂ ಕ್ಲೋಸ್ ಆಗಿಲ್ಲ. ಸೊ ನೀವು ಹೋಗಿ ಸಾರಥಿ ಯೋಜನೆಯಲ್ಲಿ ಸಲ್ಲಿಸ್ಬೋದು. ಇನ್ನು ಯಾವ ನಿಗಮನದವರು ಅರ್ಜಿಯನ್ನು ಸಲ್ಲಿಸಬಹುದಷ್ಟು ಅಂತಂದರೆ, ಉದಾಹರಣೆಗೆ ನೀವು ಆದಿ ಕರ್ನಾಟಕದವರು ಆಗಿರ್ತೀರ ಅಥವಾ ಆದಿ ಜಾಂಬವ ಅಂದರೆ ಜಾಂಬವದವರು ಆಗಿರ್ತೀರ ಅಥವಾ ನಾಯಕರ ಕ್ಯಾಸ್ಟ್ ಅವರು ಆಗಿರ್ತಾರೆ. ನಿಮ್ಮ ಕ್ಯಾಸ್ಟ್ ಯಾವ ನಿಗಮಕ್ಕೆ ಬರುತ್ತೆ ಅಂತ ನಿಮಗೆ ಗೊತ್ತಿರೋದಿಲ್ಲ. ಅರ್ಜಿ ಹಾಕುವಾಗ ಇಂತಹ ಕ್ಯಾಸ್ಟ್ ಇಂತಹ ನಿಗಮಕ್ಕೆ ಅಂತ ಗೊತ್ತಿದ್ದರೆ ಮಾತ್ರ ಅರ್ಜಿ ಸಲ್ಲಿಸೋದಕ್ಕೆ ಆಗೋದು. ಸೊ ಯಾವ ಯಾವ ನಿಗಮದವರು ಅರ್ಜಿಯನ್ನು ಸಲ್ಲಿಸ್ಬೋದಪ್ಪ ಅಂತ ಅಂದರೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಕರ್ನಾಟಕದ ತಂಡ ಅಭಿವೃದ್ಧಿ ನಿಗಮ, ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮ, ಕರ್ನಾಟಕದ ಆದಿ ಜಾಂಬವ ಅಭಿವೃದ್ಧಿ ನಿಗಮ, ಕರ್ನಾಟಕದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮ. ಈ ಒಂದು ಆರು ಅಂದರೆ ನಿಗಮದವರು ಅರ್ಜಿಯನ್ನು ಕಳಿಸ್ಬೋದು. So S C S T ತುಂಬ ಕ್ಯಾಸ್ಟ್ಗಳು ಬರುತ್ತೆ. ಯಾವ ಕ್ಯಾಸ್ಟ್ ಯಾವ ನಿಗಮಕ್ಕೆ ಗೊತ್ತಿಲ್ಲ ಅಂತ ಅಂದರೆ ನಾನಿಲ್ಲಿ ವಿಡಿಯೋ ನೋಡಿ ಕೊನೆಯಲ್ಲಿ ನಂಬರನ್ನು ಕೊಡ್ತೀನಿ. ಸೊ ನೀವು ಅಲ್ಲಿ ಹೋಗಿ ನಿಗಮದ್ದು ಲೀಸ್ಟ್ ಕಳಿಸಿ ಅಂತಂದರೆ ಅದರಲ್ಲಿ ನಿಮ್ಮ ಕ್ಯಾಸ್ಟ್ ಯಾವ ನಿಗಮಕ್ಕೆ ಬಂದಿರುತ್ತೆ ಅಂತ ಇರುತ್ತೆ. ಅದನ್ನು ನಿಮಗೆ ವಾಟ್ಸ್ಯಾಪ್ ಮಾಡ್ತೀವಿ ಸ್ನೇಹಿತರೆ. ಆಗ ನೀವು ಈ ಒಂದು ಸ್ವಾವಲಂಬಿ ಸಾರಥಿ ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಇಷ್ಟರ ಯಾವ ಡೇಟು ನಾನು ಹೇಳಿರ್ತೀನಿ, ಕೊನೆಯ ದಿನಾಂಕ ಅಂದರೆ ಸ್ಟಾರ್ಟಿಂಗ್ ದಿನಾಂಕ ಹೇಳ್ತೀನಿ, ಕೊನೆಯ ದಿನಾಂಕ ಇನ್ನೂ ಕ್ಲೋಸ್ ಆಗಿಲ್ಲ. ದಾಖಲೆಗಳೊಂದಿಗೆ ನೀವು ಆದಷ್ಟು ಬೇಗ ಈ ಒಂದು ಸ್ವಾವಲಂಬಿ ಸಾರಥಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ. ಸೊ ಅರ್ಜಿ ಸಲ್ಲಿಸಿದರ ಮೇಲೆ ಯಾವ ರೀತಿ ನಾವು ಅಂದರೆ ಸ್ಯಾಂಕ್ಷನ್ ಮಾಡ್ಬೋದು ಅಂತಲೂ ನಾನು ವಿಡಿಯೋವನ್ನು ಹಾಕಿದ್ದೀನಿ. ನೋಡದೆ ಅಂದರೆ ಇರತಕ್ಕದ್ದವರು ಅಲ್ಲಿ ಹೋಗಿ ನೀವು ನೋಡ್ಕೋಬೋದು, ಓಕೆನಾ. ಹಲವಾರು ಯೋಜನೆಗಳ ಬಗ್ಗೆ ನಾನು ಒಂದು ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ಸೊ ನೀವು ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಆ ಮಾಹಿತಿ ನಿಮಗೆ ಬರುತ್ತೆ ಸ್ನೇಹಿತರೆ. ಸೊ ಈ ವಿಡಿಯೋ ನೋಡಿದ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Thank you so much. ಯಾರೆಲ್ಲ ನನ್ನ ವಿಡಿಯೋ ವೀಕ್ಷಕರು ನೋಡ್ತೀರೋ ಅವರಿಗೆಲ್ಲನೂ ಧನ್ಯವಾದಗಳನ್ನು ತಿಳಿಸ್ತಾ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನಾನು ಹಾಕ್ತಾನೆ ಇರ್ತೀನಿ. ಸೊ ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ thank you so much. ಯಾರೆಲ್ಲ ಇನ್ನೂ ಜಾಬ್ ಸರ್ಚ್ ಮಾಡ್ತಾ ಇದ್ದೀರಾ, ಯಾರಿಗಾದರೂ ವೆಹಿಕಲ್ಸ್ ಇದು ಸಬ್ಸಿಡಿ ಬಗ್ಗೆ ಗೊತ್ತಾಗಿಲ್ಲ ಅಂತಂದರೂ ಕೂಡ ನಾನು ನಂಬರ್ನ ಮೆನ್ಷನ್ ಮಾಡಿರ್ತೀನಿ, ಇಲ್ಲ ವಾಟ್ಸಪ್ ಲಿಂಕ್ ಹಾಕಿರ್ತೀನಿ. ಸೊ ನೀವು ಡೈರೆಕ್ಟಾಗಿ ಲಿಂಕಿಗೆ ನೀವು ಮೆಸೇಜ್ ಹಾಕಿದ್ರೆ ಸೊ ನಾನು ಮೆಸೇಜ್ ರಿಪ್ಲೈ ಮಾಡ್ತೀನಿ. ಸೊ ಲಿಂಕ್ ಗೊತ್ತಾಗಿಲ್ಲ ಅಂತಂದರೆ ಯಾವುದು ಅಂತ ಹೇಳಿ ನಾನು ಮೆಸೇಜನ್ನು ನಿಮಗೆ ಮಾಡ್ತೀನಿ, ಓಕೆನಾ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.